ಮಗು, ಬದುಕಿನಲ್ಲಿ ಮಾಡಿದ ಎಲ್ಲ ಕೆಲಸಗಳು ಕೊನೆಯಲ್ಲಿ ಪರೀಕ್ಷೆಗೆ ಒಳಗಾಗುತ್ತವೆ. ಹಾಗಾಗಿ ನಾನು ಗುರುವಾಗಿ ನಿನ್ನಿಂದ ಒಳ್ಳೆಯ ಕೆಲಸ ಮಾಡಿಸಿ ಜೀವನದ ಪರೀಕ್ಷೆಯನ್ನ ಗೆಲ್ಲಲು ಸಹಾಯ ಮಾಡಲು ಬಂದಿರುವೆ ನಿನ್ನ ಜೀವನದಲ್ಲಿ. ಮಗು, ನಿನ್ನ ಜೊತೆ ಪ್ರತಿ ಸಂದರ್ಭದಲ್ಲೂ ನೀನು ನಂಬಿರುವ ಈ ಗುರುವಿದ್ದಾರೆ. ನಿನ್ನಿಂದ ಎಂದಿಗೂ ತಪ್ಪು ಕೆಲಸಗಳು ಆಗದಂತೆ ಮಾರ್ಗದರ್ಶನ ಮಾಡುತ್ತೇನೆ. ಹಾಗೆ ಹಿಂದೆ ಮಾಡಿದ ತಪ್ಪಿನ ಶಿಕ್ಷೆಯನ್ನ ನಾನು ಸ್ವೀಕರಿಸುತ್ತೇನೆ. ನಿನ್ನನ್ನು ನಾನು ಕಾಪಾಡುತ್ತೇನೆ. ನನ್ನ ಭರವಸೆ ಇದು. ನಿಶ್ಚಿಂತೆಯಿಂದ ಇರು. ನಾನು ಕೊಟ್ಟ ಮಾತಿನಿಂದ ಎಂದಿಗೂ ನಾನು ಹಿಂದೆ ಸರಿಯುವುದಿಲ್ಲ. ಹಾಗೆ ನೀನೂ ಕೂಡ ನೀನು ಕೊಟ್ಟ ಮಾತಿನಿಂದ ಎಂದೂ ಹಿಂದೆ ಸರಿಯಬೇಡ. ನಿನ್ನಿಂದ ಯಾವುದೇ ರೀತಿಯ ತಪ್ಪು ಕೆಲಸಗಳು ಆಗದಂತೆ ನೋಡಿಕೋ ಕಂದ. ಮಗು, ಜೀವನದಲ್ಲಿ ಏನು ನಡೆಯುತ್ತಿದೆಯೋ ಅದು ಒಳ್ಳೆಯದೇ ಆಗುತ್ತಿದೆ. ನಾನು ನಿನ್ನನ್ನು ಕಾಯಿಸುತ್ತಿದ್ದೇನೆ ಎಂದರೆ ನಾನು ನಿನಗೆ ಅತ್ಯದ್ಭುತವಾದದ್ದನ್ನು ಕೊಡುವೆ. ನೀನು ಯಾವುದನ್ನು ಕೇಳಿರುವೆಯೋ ಅದು ನಿನಗೆ ಸರಿಯಾಗಿದ್ದರೆ ಖಂಡಿತ ನಾನು ನಿನಗೆ ಅದನ್ನೇ ನೀಡುವೆ ಕಂದ. ಇದೂ ಕೂಡ ನನ್ನ ಭರವಸೆಯಾಗಿದೆ. ನನಗಾಗಿ ಜೀವಿಸುವವನ ಮರಣ ಒಂದಲ್ಲ ಒಂದು ದಿನ ಬರುವುದು ಸತ್ಯ. ಆದರೆ ಯಾವ ಮನುಷ್ಯ ಇನ್ನೊಬ್ಬರಿಗಾಗಿಯೂ ಜೀವಿಸುತ್ತಾನೋ ಅವನು ಸದಾ ನನ್ನ ಸ್ಮರಣೆಯಲ್ಲಿ ಜೀವಂತವಾಗಿರುತ್ತಾನೆ. ಬೇರೆಯವರನ್ನ ನಿಯಂತ್ರಣ ಮಾಡುವವನು ಶಕ್ತಿಶಾಲಿಯಾಗಬಲ್ಲ ನಿಜ. ಆದರೆ ತನ್ನನ್ನು ತಾನು ಮೊದಲು ನಿಯಂತ್ರಣ ಮಾಡಿಕೊಳ್ಳುವ ಅವನಿಗಿಂತಲೂ ಹೆಚ್ಚು ಶಕ್ತಿಶಾಲಿಯಾಗಿರುತ್ತಾನೆ. ನೀನು ಏನನ್ನ ಪಡೆಯಬೇಕೆಂದಿರುವೆಯೋ ಕೇಳುವುದರಿಂದ ಸಿಗುವುದಿಲ್ಲ. ನೀನು ಅದಕ್ಕೆ ತಕ್ಕವನಾಗಬೇಕು. ಮಗು, ಅಹಂಕಾರವೆನ್ನುವುದು ಮನುಷ್ಯನಿಂದ ಏನೆಲ್ಲ ಮಾಡಿಸುತ್ತದೆ ಎಂದರೆ ಅಂತ್ಯದಲ್ಲಿ ಅವನ ವಿನಾಶಕ್ಕೆ ಅದೇ ಕಾರಣವಾಗುತ್ತದೆ. ಅದಕ್ಕಾಗಿ ಜೀವನದಲ್ಲಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಿನ್ನಲ್ಲಿರುವ ಅಹಂಕಾರವನ್ನ ತ್ಯಾಗ ಮಾಡಿಬಿಡು ಕಂದ. ನಿನಗೆ ತಿಳಿದಿದೆಯಾ, ನೀನು ನೀರಿಗಾಗಿ ಬಾವಿಯಲ್ಲಿ ಬಿಡುವ ಕೊಡಪಾನ ಬಿದ್ದ ತಕ್ಷಣ ಬಾಗುತ್ತದೆ ನಿಜ. ಆದರೆ ಬಗ್ಗಿದ ಬಳಿಕ ಅದು ನೀರನ್ನ ತುಂಬಿಕೊಂಡೇ ಮೇಲೆ ಬರುತ್ತದೆ. ಇದು ನಿನಗೂ ತಿಳಿದಿದೆ ಅಲ್ಲವೇ ಕಂದ? ಇದೇ ಜೀವನ ನಡೆಸುವ ಸಾರವಾಗಿದೆ. ಕರ್ಮ ನಿನ್ನದು ಒಳ್ಳೆಯದಾದರೆ ಅದೃಷ್ಟ ನಿನ್ನ ದಾಸನಾಗುತ್ತದೆ. ಅದೇ ನಿನ್ನ ನಿಯತ್ತು ಒಳ್ಳೆಯದಾಗಿದ್ದರೆ ನಿನ್ನ ಮನೆಗೆ ತೀರ್ಥಕ್ಷೇತ್ರದ ಅನುಭವ ಮೂಡಿಸುತ್ತದೆ. ಒಮ್ಮೊಮ್ಮೆ ವಿಪರೀತ ಕೆಟ್ಟ ಪರಿಸ್ಥಿತಿಗಳು ಈಗಿರುವ ನಿನ್ನ ವರ್ತಮಾನದ ಪರಿಸ್ಥಿತಿಗಳನ್ನು ಒಳ್ಳೆಯ ರೀತಿಯಲ್ಲಿ ಬದಲಿಸಲು ಬರುತ್ತವೆ. ಹಾಗಾಗಿ ಫಲದ ಅಪೇಕ್ಷೆ ಬಿಡು, ನಿನ್ನ ಕರ್ಮಗಳ ಬಗ್ಗೆ ಧ್ಯಾನವಿಡು. ಯಾವ ರೀತಿ ಕರ್ಮ ಮಾಡುತ್ತೀಯೋ ಅದೇ ರೀತಿ ಫಲವು ಅದಕ್ಕೆ ಅನುರೂಪವಾಗಿಯೇ ಸಿಗುತ್ತದೆ. ಹಾಗಾಗಿ ಒಳ್ಳೆಯ ಕರ್ಮ ಮಾಡುತ್ತಲೇ ಇರು ಕಂದ. ನಿನ್ನ ಮನಸ್ಸು ನಿನ್ನ ದುಃಖಗಳ ಮೂಲ ಕಾರಣವಾಗಿದೆ ಮಗು. ಹಾಗಾಗಿ ನಿನ್ನ ಮನಸ್ಸಿನ ಮೇಲೆ ನಿಯಂತ್ರಣ ನೀನು ಸಾಧಿಸಿದರೆ ನಿನ್ನ ಮನಸ್ಸಿನಲ್ಲಿ ಉಂಟಾಗುವ ಅಸಂಬದ್ಧ ವಿಚಾರಗಳ ಬಗ್ಗೆ, ಚಂಚಲತೆಯ ಬಗ್ಗೆ ನೀನು ಎಂದಿಗೂ ಚಿಂತಿಸುವುದೇ ಇಲ್ಲ. ಏಕೆಂದರೆ ಮನಸ್ಸು ನಿನ್ನ ಹಿಡಿತದಲ್ಲಿದ್ದರೆ ಇದರಿಂದ ನೀನು ತಲುಪಬೇಕಾದ ಗುರಿಯನ್ನ ಒಳ್ಳೆಯ ಲಕ್ಷ್ಯದಿಂದ ತಲುಪುವೆ. ಅದೇ ನಿನ್ನ ಸಿಟ್ಟಿನಲ್ಲಿ ನೀನು ನಿನ್ನ ಮೇಲಿನ ನಿಯಂತ್ರಣ ಕಳೆದುಕೊಳ್ಳುತ್ತೀಯ. ಹಾಗೆ ಕ್ಷಣಿಕದ ಆವೇಶದಿಂದ ತಪ್ಪು ಕೆಲಸ ಮಾಡುತ್ತೀಯ. ಸಿಟ್ಟಿನಲ್ಲಿ ಒಮ್ಮೊಮ್ಮೆ ನಿನ್ನ ಕೆಡಕನ್ನ ನೀನೇ ಮಾಡಿಕೊಳ್ಳುತ್ತೀಯ. ಬುದ್ಧಿ ಕೊಡದೆ ಕ್ಷಣಕಾಲ ಮೌನ ವಹಿಸಿ ಶಾಂತವಾಗಿರು.
ಆಗುವ ಅನಾಹುತ ಕ್ಷಣದಲ್ಲೇ ತಪ್ಪಿ ಹೋಗುತ್ತದೆ. ಯಶಸ್ಸನ್ನ ಪಡೆಯಬೇಕು, ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅಂದುಕೊಂಡಿದ್ದೀಯಾ ಅಂದರೆ ನೀ ನಡೆವ ದಾರಿಯಲ್ಲಿ ಕಾಲು ಜಾರಿದರೂ ಪರವಾಗಿಲ್ಲ, ಆದರೆ ನಿನ್ನ ನಾಲಿಗೆ ಎಂದಿಗೂ ಜಾರಬಾರದು ಮಗು. ಹಾಗೆಯೇ ನಿನ್ನ ಪರಿವಾರವನ್ನ ಮಾಲೀಕನಾಗಿ ಸಲಹುವುದಕ್ಕಿಂತ ಮಾಲೆಯಾಗಿ ನೋಡಿಕೊ. ಇದರಿಂದ ಎಲ್ಲರ ಗಮನ ವಹಿಸುತ್ತೀಯ. ಯಾರ ಮೇಲೂ ತೋರಿಸಲಾಗುವುದಿಲ್ಲ. ಎಲ್ಲಿ ಎಲ್ಲವೂ ನಿನಗೆ ಸರಿಸಮಾನವೇ ಮಗು. ಆಲಸ್ಯದಿಂದ ಕೂಡಿರುವ ವ್ಯಕ್ತಿ ಎಂದಿಗೂ ಜೀವನದಲ್ಲಿ ಸಫಲತೆ ಕಾಣುವುದಿಲ್ಲ. ಏಕೆಂದರೆ ಅವನಿಗೆ ಜೀವನದಲ್ಲಿ ಕೇವಲ ಆರಾಮವಾಗಿರುವುದು ಇಷ್ಟ, ಅವನಿಗೆ ದುಡಿಯುವುದು ಇಷ್ಟವಾಗುವುದಿಲ್ಲ. ಇಂತಹ ವ್ಯಕ್ತಿ ಸಫಲತೆಯನ್ನ ಪಡೆಯುವುದಾದರೂ ಹೇಗೆ? ಹಾಗಾಗಿ ನಲ್ಲಿ ಏನಾದರೂ ಆಲಸ್ಯವಿದ್ದರೆ ದೂರ ಮಾಡು ಕಂದ. ನಿನ್ನ ಕೆಲಸ ನಾಳೆಗೆ ಮುಂದೂಡಬೇಡ. ಏಕೆಂದರೆ ಈ ರೀತಿಯ ವ್ಯಕ್ತಿ ಸಮಯದ ಮಹತ್ವಪೂರ್ಣ ಅರ್ಥವನ್ನು ಅರಿಯದೆ ಅದನ್ನು ವ್ಯರ್ಥವಾಗಿ ಕಳೆಯುತ್ತಾನೆ. ಅಂತ್ಯದಲ್ಲಿ ಅವನ ಬಳಿ ಏನೂ ಮಾಡಲು ಸಮಯವೇ ಇರುವುದಿಲ್ಲ. ಹಾಗಾಗಿ ನೀನು ನಿನ್ನ ಮನೆಗೆ ಹಾಕಿದ ಬೀಗವನ್ನ ಬೇರೆ ಯಾವುದೇ ಕೀಲಿಕೈಯಿಂದ ತೆಗೆಯಲು ಹೋದರೆ ತೆಗೆಯುತ್ತದೆಯೇ? ಇಲ್ಲ ತಾನೆ. ಹಾಗೆಯೇ ನಿನ್ನ ಜೀವನವನ್ನ ತಪ್ಪಾದ ಅಡ್ಡದಾರಿಯಲ್ಲಿ ಸಾಗಿಸಿದರೆ ಅದು ಹೇಗೆ ಸುಖ, ಶಾಂತಿ, ನೆಮ್ಮದಿ, ಸಂತೋಷದ ಬಾಗಿಲನ್ನು ತೆಗೆಯುತ್ತದೆ? ನೀನೇ ಯೋಚಿಸು. ಇನ್ನೊಬ್ಬರ ಜೀವನದಲ್ಲಿ ಇಣುಕಿ ನೋಡಲು ಹೋದರೆ ಏನೂ ಸಿಗುವುದಿಲ್ಲ ಮಗು, ನಂಬು. ನಿನ್ನ ಜೀವನದಲ್ಲಿ ಈ ರೀತಿ ಬಹಳ ವಿಚಾರಗಳಿವೆ. ಜನ ಕಾಯುತ್ತಿದ್ದಾರೆ ಇಣುಕಿ ನೋಡಲು. ಕರ್ಮ ಹೇಗಿರುತ್ತದೆಯೋ ಫಲವೂ ಹಾಗೆ ಸಿಗುತ್ತದೆ. ಹಾಗಾಗಿ ಮನುಷ್ಯ ಎಂದಿಗೂ ಸಂದೇಹ ಹಾಗೂ ಸಂಶಯದ ಸ್ಥಿತಿಯಲ್ಲಿ ಬದುಕಬಾರದು ಕಂದ. ಯಾರು ಸದಾ ಸಂಶಯದ ಸ್ಥಿತಿಯಲ್ಲಿರುತ್ತಾರೋ ಅವರು ಎಂದಿಗೂ ಉದ್ಧಾರವಾಗುವುದಿಲ್ಲ. ಸದಾ ಇನ್ನೊಬ್ಬರನ್ನೂ ಸಹ ನೋವಿನಲ್ಲೇ ಇಡುತ್ತಾರೆ. ಇದರಿಂದ ಅವರ ಪ್ರಾರಬ್ಧ ಕರ್ಮಗಳನ್ನು ವೃದ್ಧಿಸಿಕೊಳ್ಳುತ್ತಾರೆ ಕಂದ. ಜೀವನದಲ್ಲಿ ಸ್ಪಷ್ಟವಾಗಿ ನೋಡುವ, ನಡೆಯುವ ಗುಣವಿರಬೇಕು, ದೃಷ್ಟಿ ಇರಬೇಕು. ಯಾರು ಇಲ್ಲಿ ನಿನ್ನ ಭಾಗ್ಯದ ನಿರ್ಧಾರ ಮಾಡುವುದಿಲ್ಲ. ನಿನ್ನ ಕರ್ಮಗಳ ಅನುಸಾರವೇ ನಿನ್ನ ಮುಂದಿನ ಭವಿಷ್ಯದ ಭಾಗ್ಯದ ನಿರ್ಧಾರ ನೀನೇ ಸೃಷ್ಟಿ ಮಾಡಿಕೊಳ್ಳುತ್ತಿರುವೆ. ಬಿತ್ತಿದ ಬೀಜದ ಬೆಳೆ ನೀನೇ ಉಣ್ಣಬೇಕು ಕಂದ. ಹಾಗಾಗಿ ಸಂಶಯ, ಸಂದೇಹ ಬಿಟ್ಟು ಒಳ್ಳೆಯ ಕರ್ಮ ಮಾಡು. ಒಳ್ಳೆಯ ಜನರ ದುಃಖಕ್ಕೆ ಎಂದಿಗೂ ಕಾರಣನಾಗಬೇಡ. ಆ ಸಮಯದಲ್ಲಿ ಆ ಜನರು ಏನೂ ಮಾಡಲು ಸಾಧ್ಯವಾಗದಿದ್ದರೂ ಅವರ ಆ ನೋವು ತುಂಬಿದ ಉಸಿರು ಕಾಲದ ರೂಪದಲ್ಲಿ ನಿನಗೆ ಉತ್ತರ ಕೊಡುತ್ತದೆ. ಇದು ವಾಸ್ತವ ಸತ್ಯ ಕಂದ. ಪ್ರತಿ ಕತ್ತಲೆಯ ಹಿಂದೆ ಒಂದು ಬೆಳಕಿನ ಸಮಯ ಇದ್ದೇ ಇರುತ್ತದೆ. ಕಷ್ಟ ನೋಡಿ ಹೆದರಬೇಡ. ಎಲ್ಲ ಕಷ್ಟ ದುಃಖದ ಹಿಂದೆ ಒಳ್ಳೆಯ ಜೀವನ ಹಾಗೂ ಸಫಲತೆ ಇರುತ್ತದೆ. ನಿನ್ನ ವರ್ತಮಾನದ ಅಪ್ರಿಯವಾದ ಅವ್ಯವಸ್ಥೆಯಿಂದ ಮುಕ್ತನಾಗಲು ಬಯಸಿದರೆ ನಿನ್ನ ಮಾನಸಿಕವಾದ ದುರ್ಬಲತೆಯನ್ನು ದೂರ ಮಾಡು. ಬಲವಾದ ಮನಸ್ಸಿನ ಜೊತೆಗೆ ಒಳ್ಳೆಯ ಪರಿವರ್ತನೆಯಾಗುವ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು ಕಂದ. ಇಂತಹ ಮನಸ್ಸಿನ ಮಾನಸಿಕ ಶಕ್ತಿಯ ಎದುರು ಯಾರೂ ನಿಲ್ಲಲಾರರು. ಇಂತಹವನ ಬಳಿ ತಾಳ್ಮೆ ಎಂಬ ಶಕ್ತಿಯ ಅಸ್ತ್ರವಿದೆ. ತಪ್ಪಾದ ವ್ಯಕ್ತಿತ್ವ ಹೊಂದಿರುವ ವ್ಯಕ್ತಿಯ ಸೋಲು ನಿರ್ಧಾರವಾಗುವುದು ಸರಿಯಾದ ವ್ಯಕ್ತಿಯ ಬಲವಾದ ಮೌನದ ನಿರ್ಧಾರದ ಎದುರು ಕಂದ. ಎಲ್ಲ ಸಮಯದಲ್ಲೂ ಉತ್ತರ ಕೊಡುವ ಅವಶ್ಯಕತೆ ಇರುವುದಿಲ್ಲ.
ಕೆಲವೊಂದು ಬಾರಿ ಇಂತಹ ಸಮಯದ ಪರಿಸ್ಥಿತಿ, ವ್ಯಕ್ತಿ ಇಬ್ಬರನ್ನು ನನ್ನ ಪಾದಗಳಿಗೆ ಹಾಕಿಬಿಡು. ನಾನು ಇಂತಹವರಿಗೆ ಉತ್ತರ ಕೊಡಲು ನಿಂತಿರುವೆ. ಅವನಿಗೆ ಮೌನ ಬಿಟ್ಟು ಬದುಕಲು ಯಾವ ದಾರಿಯೂ ಇರುವುದಿಲ್ಲ, ಹಾಗೆ ಮಾಡುವೆ. ನಿನ್ನ ಮನವು ಕೆಲವು ಬಾರಿ ಸರಿಯಾಗಿ ಯೋಚಿಸುತ್ತದೆ, ಹಾಗೆ ಕೆಲವು ಬಾರಿ ತಪ್ಪಾಗಿ ಯೋಚಿಸುತ್ತದೆ. ಏಕೆಂದರೆ ಆತ್ಮದಲ್ಲಿ ಒಳ್ಳೆಯ ಸಂಸ್ಕಾರಗಳು ಇವೆ, ಹಾಗೆ ದ್ವೇಷದ ಸಂಸ್ಕಾರಗಳು ಇರುತ್ತವೆ. ನೀನು ಯಾವುದನ್ನ ಹೆಚ್ಚಾಗಿ ಬಳಸುತ್ತೀಯೋ ಅದೇ ನಿನ್ನ ಸ್ವಭಾವವಾಗಿ ಬದಲಾಗುತ್ತಾ ಹೋಗುತ್ತದೆ. ಇದು ಕೂಡ ನಿನ್ನ ಆಯ್ಕೆಯೇ ಆಗಿದೆ. ನೀನು ಪ್ರೇಮವನ್ನು ಬಳಸುತ್ತೀಯೋ ಇಲ್ಲವೇ ದ್ವೇಷವನ್ನು ಬಳಸುತ್ತೀಯೋ ಮಗು, ನೀನೇ ನಿರ್ಧಾರ ಮಾಡು. ನನ್ನನ್ನು ಕೇಳುವುದಾದರೆ ಪ್ರೇಮವನ್ನು ಆರಿಸು ಕಂದ. ಏಕೆಂದರೆ ಈ ಪ್ರಪಂಚವೆನ್ನುವುದು ನಿನ್ನ ಮನೆಯೂ ಅಲ್ಲ, ಹಾಗೆ ನೀನು ಇಲ್ಲಿ ಶಾಶ್ವತವೂ ಅಲ್ಲ. ನಿನ್ನ ಹೃದಯದಲ್ಲಿ ನೆಲೆ, ನಿನ್ನ ಆರೋಗ್ಯದಲ್ಲಿ ಸೆಲೆ, ಮನದಲ್ಲಿ ಛಲ, ಧ್ವನಿಯಲ್ಲಿ ಸ್ಪರ್ಧೆ ಇದ್ದರೆ ನಿನ್ನ ಗೆಲುವು ಖಂಡಿತ. ಅದೇ ನೀನು ಸೋತರೆ ನಿನ್ನ ಮನಸ್ಸು ಚಂಚಲವಾಗಿ ಬಿಡುತ್ತದೆ, ಆ ಕಡೆ ಈ ಕಡೆ ತಡಕಾಡುತ್ತದೆ. ಯಾವ ಕೆಲಸದಲ್ಲೂ ನಿನಗೆ ಸಹಾಯ ಮಾಡದೆ ನಿನ್ನ ಶತ್ರುವಾಗುತ್ತದೆ. ಅದೇ ನಿನ್ನ ಮನಸ್ಸು ನಿನ್ನ ವಶದಲ್ಲಿದ್ದರೆ ಇದಕ್ಕಿಂತ ಒಳ್ಳೆಯ ಮಿತ್ರ ಯಾರೂ ಇಲ್ಲ. ಹಾಗಾಗಿ ನಿನ್ನ ಮನಸ್ಸನ್ನು ಸದಾ ಏಕಾಗ್ರ ಚಿತ್ತದಿಂದ ಇಡು. ನನ್ನ ನಾಮ ಸ್ಮರಣೆ ಮಾಡು, ಧ್ಯಾನ ಮಾಡು. ಸೋಲನ್ನ ಗೆಲುವಾಗಿಸುವ ಶಕ್ತಿ ನಿನ್ನ ಮನಸ್ಸಿನ ಸ್ಥಿರತೆಗೆ ಇದೆ. ಮಗು, ನಾನು ನಿನಗೆ ಸಹಾಯ ಮಾಡುವೆ. ಪ್ರತಿ ಸಂದರ್ಭದಲ್ಲೂ ನಿನ್ನ ಕೈ ಹಿಡಿದು ನಾನು ಮುನ್ನಡೆಸುತ್ತಿರುವೆ ಎನ್ನುವ ವಿಚಾರವನ್ನ ಎಂದಿಗೂ ಬಲವಾಗಿ ನಂಬು. ಅದೇ ಸತ್ಯವಾಗಿ ಬದಲಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.